ಮದ್ಯಪ್ರಿಯರಿಗೆ ರಾಜ್ಯ ಸರ್ಕಾರ ಶಾಕ್ ನೀಡುತ್ತಾ ಎಂಬ ಪ್ರಶ್ನೆ ಮೂಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಮದ್ಯಪ್ರಿಯರಿಗೆ ರಾಜ್ಯ ಸರ್ಕಾರ ಶಾಕ್ ನೀಡುತ್ತಾ, ರಾಜ್ಯದಲ್ಲಿ ಮದ್ಯ ಪರಿಷ್ಕರಣೆಗೆ ಗ್ರೀನ್ ಸಿಗ್ನಲ್ ನೀಡುತ್ತಾ ಸರ್ಕಾರ ಎಂಬ ಪ್ರಶ್ನೆ ಈಗ ಎಲ್ಲೆಡೆ ಚರ್ಚೆ ಆಗ್ತಾ ಇದೆ. ಅಬಕಾರಿ ಇಲಾಖೆ ಅಧಿಕಾರಿಗಳೊಂದಿಗೆ ಸಿಎಂ ಮಹತ್ವದ ಮೀಟಿಂಗ್ ಅನ್ನ ಮಾಡಲಿದ್ದಾರೆ. ನಾಳೆ ಅಬಕಾರಿ ಇಲಾಖೆ ಅಧಿಕಾರಿಗಳ ಜೊತೆ ಸಿಎಂ ಸಿದ್ದರಾಮಯ್ಯ ಸಭೆಯನ್ನ ಕರೆದಿದ್ದಾರೆ. ಶುಕ್ರವಾರ ಸಂಜೆ ನಾಲ್ಕು ಗಂಟೆಗೆ ಗೃಹ ಕಚೇರಿ ಕೃಷ್ಣಾದಲ್ಲಿ ಸಭೆಯನ್ನ ಆಯೋಜನೆ ಮಾಡಲಾಗಿದೆ. ಜುಲೈ ಒಂದರಿಂದ ಮದ್ಯದರ ಇಳಿಕೆ ಹಾಗೂ ಏರಿಕೆಗೆ ಅಬಕಾರಿ ಇಲಾಖೆ ಮುಂದಾಗಿತ್ತ ಈ ಹಿನ್ನೆಲೆಯಲ್ಲಿ ದರ ಪರಿಷ್ಕರಣೆಗೆ ಕೊಕ್ಕೆ ಹಾಕಿದ್ದಂತಹ ರಾಜ್ಯ ಸರ್ಕಾರ ಶುಕ್ರವಾರ ನಡೆಯುವಂತಹ ಸಭೆಯಲ್ಲಿ ಮದ್ಯದರ ಪರಿಷ್ಕರಣೆ ಬಗ್ಗೆ ಚರ್ಚೆಯನ್ನ ನಡೆಸಲಾಗುತ್ತೆ ಅಂತ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಅಧಿಕಾರಿಗಳ ಜೊತೆ ಸಭೆ ಬಳಿಕ ಮದ್ಯದ ದರ ಪರಿಷ್ಕರಣೆ ಭವಿಷ್ಯ ನಿರ್ಧಾರವಾಗಲಿದೆ. ಇನ್ನು ಮದ್ಯಪ್ರಿಯರಿಗೆ ರಾಜ್ಯ ಸರ್ಕಾರ ಶಾಕ್ ನೀಡುತ್ತಾ ಎಂಬ ಪ್ರಶ್ನೆ ಈಗ ಎಲ್ಲೆಡೆ ಚರ್ಚೆ ಆಗ್ತಾ ಇರುವಂತದ್ದು. ಏನು ಆ, ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಸಭೆಯನ್ನು ಕೂಡ ಕರೆದಿದ್ದಾರೆ. ರಾಜ್ಯದಲ್ಲಿ ಮದ್ಯ ಪರಿಷ್ಕರಣೆಗೆ ಸಂಬಂಧಪಟ್ಟಂತೆ ಅಬಕಾರಿ ಇಲಾಖೆ ಅಧಿಕಾರಿಗಳೊಂದಿಗೆ ಸಿಎಂ ಸಿದ್ದರಾಮಯ್ಯ ಮಹತ್ವದ ಮೀಟಿಂಗ್ ಅನ್ನ ಕರೆದಿರುವಂತದ್ದು. ನಾಳೆ ಅಬಕಾರಿ ಇಲಾಖೆ ಅಧಿಕಾರಿಗಳ ಜೊತೆ ಸಿಎಂ ಸಿದ್ದರಾಮಯ್ಯ ಸಭೆಯನ್ನ ನಡೆಸಲಿದ್ದಾರೆ. ಸಭೆಯಲ್ಲಿ ಒಂದಷ್ಟು ವಿಚಾರಗಳನ್ನು ಕೂಡ ಚರ್ಚೆ ಮಾಡಲಿದ್ದಾರೆ. ಶುಕ್ರವಾರ ಸಂಜೆ ನಾಲ್ಕು ಗಂಟೆಗೆ ಗೃಹ ಕಚೇರಿ ಕೃಷ್ಣಾದಲ್ಲಿ ಸಭೆಯನ್ನ ಆಯೋಜನೆ ಮಾಡಲಾಗಿದೆ. ಇನ್ನು ಈಗಾಗಲೇ ಜುಲೈ ಒಂದರಿಂದ ಮದ್ಯದರ ಇಳಿಕೆ ಹಾಗೂ ಏರಿಕೆಗೆ ಅಬಕಾರಿ ಇಲಾಖೆ ಮುಂದಾಗಿತ್ತು. ಆದ್ರೆ ದರ ಪರಿಷ್ಕರಣೆಗೆ ಕೊಕ್ಕೆ ಹಾಕಿದ್ದಂತಹ ರಾಜ್ಯ ಸರ್ಕಾರ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಸಭೆಗೆ ಮುಂದಾಗಿದೆ. ಶುಕ್ರವಾರ ನಡೆಯುವಂತಹ ಸಭೆಯಲ್ಲಿ ಮದ್ಯದರ ಪರಿಷ್ಕರಣೆ ಬಗ್ಗೆ ಚರ್ಚೆಯನ್ನ ಮಾಡಲಾಗುತ್ತೆ. ಅಧಿಕಾರಿಗಳ ಜೊತೆ ಸಭೆ ಬಳಿಕ ಮದ್ಯದ ದರ ಪರಿಷ್ಕರಣೆಯ ಭವಿಷ್ಯ ನಿರ್ಧಾರವಾಗುತ್ತೆ ಅಂತ ಕೂಡ ಹೇಳ್ಬೋದು. ಎಲ್ಲೋ ಒಂದು ಕಡೆ ಮದ್ಯಪ್ರಿಯರಿಗೆ ಶಾಕ್ ಕೊಡುತ್ತಾ ಎಂಬ ಚರ್ಚೆ ಈಗ ಎಲ್ಲೆಡೆ ನಡೀತಾ ಇರುವಂತದ್ದು. ಮದ್ಯಪ್ರಿಯರಿಗೆ ರಾಜ್ಯದಲ್ಲಿ ಮದ್ಯ ಪರಿಷ್ಕರಣೆಗೆ ಏನಾದ್ರೂ ಸರ್ಕಾರ ಒಪ್ಪುತ್ತಾ ಅನ್ನೋದು ಕೂಡ ಈಗ ಪ್ರಶ್ನೆ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಸಿಎಂ ಅವರು ಕೂಡ ಆ, ಶುಕ್ರವಾರ ಅಂದ್ರೆ ನಾಳೆ ಆ, ಸಭೆಗೆ ಕೂಡ ಕರೆದಿರುವಂತದ್ದು. ಮಹತ್ವದ ಮೀಟಿಂಗ್ಗೆ ಮುಂದಾಗಿದ್ದಾರೆ ಅಬಕಾರಿ ಇಲಾಖೆ ಅಧಿಕಾರಿಗಳೊಂದಿಗೆ. ಆ, ಗೃಹ ಕಚೇರಿ ಕೃಷ್ಣಾದಲ್ಲಿ ಸಭೆಯನ್ನ ಆಯೋಜನೆ ಮಾಡಲಾಗಿರುವಂತದ್ದು. ಆ, ಮದ್ಯಪ್ರಿಯರಿಗೆ ಎಲ್ಲೋ ಒಂದು ಕಡೆ ಶಾಕ್ ಕೊಡ್ತಾರಾ ಅನ್ನೋದು ಈಗ ಒಂದು ಪ್ರಶ್ನೆಯಾಗಿ ಉಳಿದಿರುವಂತದ್ದು.
ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ನ್ಯೂಸ್ ಡೆಸ್ಕ್ ಇಂದ ಸಂದೀಪ್ ನೇರ ಸಂಪರ್ಕಕ್ಕೆ ಜಾಯ್ನ್ ಆಗಿದ್ದಾರೆ. ಇನ್ನು ಸಂದೀಪ್, ರಾಜ್ಯ ಸರ್ಕಾರ ಮದ್ಯಪ್ರಿಯರಿಗೆ ಶಾಕ್ ನೀಡುತ್ತಾ?
ಆ, ರಚನಾ, ಈಗಾಗಲೇ ರಾಜ್ಯ ಸರ್ಕಾರದ ಬಳಿಯಲ್ಲಿ ಆ, ಗ್ಯಾರಂಟಿ ಯೋಜನೆಗಳಿಗೆ ಹಾಗೂ ಇತರೆ ಅಭಿವೃದ್ಧಿ ಯೋಜನೆಗಳಿಗೆ ಹಣಕಾಸಿನ ಕೊರತೆ ಉಂಟಾಗಿದೆ ಈಗಾಗಲೇ. ಸೊ ಇದನ್ನ ಸರಿದೂಗಿಸೋದಕ್ಕೋಸ್ಕರ ಯಾವುದೆಲ್ಲ ಚಾನ್ಸಸ್ ಸಿಗುತ್ತೆ ಆ ಎಲ್ಲಾ ಚಾನ್ಸಸ್ನು ಆದಷ್ಟು ಉಪಯೋಗ ಪಡಿಸ್ಕೊಳ್ತಾ ಇದೆ. ಆ ಅದರದ್ದು ಒಂದು ಭಾಗವಾಗಿ ಈ ಮದ್ಯದ ದರ ಏರಿಕೆ ಅಂತ ಹೇಳ್ಬೋದು. ಆದ್ರೆ ಇನ್ನೂ ಅದು ಇದು ಏರಿಕೆ ಮಾಡ್ತಾರಾ ಇಳಿಕೆ ಮಾಡ್ತಾರಾ ಅನ್ನೋದು ಇನ್ನೂ ಕನ್ಫರ್ಮ್ ಆಗಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾಳೆ ನಡೆಯುವಂತಹ ಆ, ಮಹತ್ತರವಾದಂತಹ ಈ ಒಂದು ಸಭೆಯಲ್ಲಿ ಇದನ್ನ ನಿರ್ ಈ ಈ ಒಂದು ಡಿಸಿಷನ್ ತಗೊಳ್ತಾರೆ. ಈಗಾಗ್ಲೇ ಒಂದ್ ಎರಡ್ ಸರಿ ಮ- ಮದ್ಯದ ಬೆಲೆಯನ್ನ ಏರಿಸಿ ಆ, ಮದ್ಯಪ್ರಿಯರಿಗೆ ಶಾಕ್ ಕೊಟ್ಟಿತ್ತು. ಆ ಅದಕ್ಕೆ ಸುಮಾರು ಪ್ರೊಟೆಸ್ಟ್ಗಳು ಕೂಡ ಆಯ್ತು. ಆ, ನಮ್ಮಲ್ಲಿ ಆ, ಮದ್ಯಪಾನೀಯರ ಸಂಘ ಬೇರೆ ಇದೆ. ಆ ಸಂಘದವರು ಪ್ರೊಟೆಸ್ಟ್ ಮಾಡಿದ್ರು. ಸುಮಾರು ಜನ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಆಕ್ರೋಶವನ್ನ ಹೊರ ಹಾಕಿದ್ರು. ಆ, ಎಲ್ಲೋ ಒಂದ್ ಕಡೆ ನಮ್ಗೆ ಆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎರಡ್ ಸಾವಿರ ರೂಪಾಯಿ ಕೊಟ್ರಿ, ಆಮೇಲೆ ಕರೆಂಟ್ ಅಲ್ಲಿ ಸ್ವಲ್ಪ ನಮ್ಗೆ ಹಣ ಉಳ್ಸಿದ್ರಿ, ಆದ್ರೆ ನಮ್ಗೆ ಆ, ಎಣ್ಣೆ ಕುಡಿಯಕ್ ಆಗ್ತಿಲ್ಲ, ಅದನ್ನ ಈ ರೇಟ್ ಜಾಸ್ತಿ ಮಾಡ್ಬಿಟ್ಟು ನಮ್ಗೆಲ್ಲ ಈ ತರ ಹೊಡೆತ ಕೊಟ್ಟಿದ್ದೀರಾ ಅಂತೇಳಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಹಾಗೂ ಇನ್ನೊಂದ್ಸರಿ ಎಲ್ಲಾದ್ರೂ ಮದ್ಯದ ದರವನ್ನ ಹೆಚ್ಚಳಕ್ಕೆ ಮಾಡೋದಾದ್ರೆ ಮಾಡಿದ್ರೆ ಆ, ನಾವು ತೀವ್ರವಾದಂತಹ ಹೋರಾಟವನ್ನ ಮಾಡ್ತೀವಿ ಅಂತ ಈಗಾಗ್ಲೇ ಮದ್ಯಪ್ರಿಯರು ಒಂದ್ಸರಿ ಘೋಷಣೆ ಮಾಡ್ಕೊಂಡಿದ್ರು. ಆ ಹಾಗಾಗಿ ಈ ನಾಳೆ ನಡೆಯುವಂತಹ ಸಭೆ ಒಂದು ರೀತಿಯಲ್ಲಿ ತುಂಬಾ ಇಂಪಾರ್ಟೆನ್ಸ್ ತಗೊಳುತ್ತೆ. ಯಾಕೆ ಅಂತ ಹೇಳಿದ್ರೆ ಆ, ಇಲ್ಲಿ ಆ, ಏರಿಕೆ ಮಾಡ್ತೀವಿ ಅಂತಾನೂ ಹೇಳಲಿಲ್ಲ, ಅಥವಾ ಅದನ್ನ ಏನ್ ಮಾಡ್ತೀವಿ ಅಂತ ಹೇಳಿಲ್ಲ. ಏರಿಕೆನಾದ್ರೂ ಮಾಡ್ಬೋದು, ಇಳಿಕೆನಾದ್ರೂ ಮಾಡ್ಬೋದು, ಪರಿಷ್ಕರಣೆಗೆ ಮುಂದಾಗಿದೆ ಅಷ್ಟೇ. ಎಲ್ಲಾದ್ರೂ ಯಾಕೆ ಅಂತ ಹೇಳಿದ್ರೆ ಯಾವಾಗ ಲಾಸ್ಟ್ ಟೈಮ್ ರೇಟ್ ಜಾಸ್ತಿ ಮಾಡಿದ್ರು, ಆ ರೇಟ್ ಜಾಸ್ತಿ ಮಾಡ್ದಾಗ್ಲಿಂದ ಈ ಕೆಲವೊಂದು ಹೈಯರ್ ಬ್ರ್ಯಾಂಡ್ ಡ್ರಿಂಕ್ಸ್ ಗಳೇನಿತ್ತು ಇವುಗಳ ಮಾರಾಟ ಕಮ್ಮಿ ಆಗಿದೆ. ಹೈಯರ್ ಬ್ರ್ಯಾಂಡ್ಸ್ ಡ್ರಿಂಕ್ ಮಾರಾಟ ಕಮ್ಮಿ ಆಗ್ತಿದ್ದಂಗೆ ಟ್ಯಾಕ್ಸ್ ಇನ್ ಟ್ಯಾಕ್ಸ್ ಬರುವಂತದ್ದೇನಿದೆ ಅದು ಕಮ್ಮಿ ಆಗತ್ತೆ. ಯಾಕೆ ಅಂತ ಹೇಳಿದ್ರೆ ಒಬ್ಬ ಮ- ಸರಾಸರಿ ಮನುಷ್ಯ ನನ್ನ ನ- ದೈ- ದೈನಂದಿಕವಾಗಿ ನಾನು ಮದ್ಯಕ್ಕೆ ಅಂತ ನೂರು ರೂಪಾಯಿ ತೆಗ್ದಿಡ್ತೀನಿ ಅಂತ ಇಟ್ಕೊಂಡಿದ್ರೆ ಅವನೊಂದು ಬ್ರ್ಯಾಂಡಿಗೆ ಫಿಕ್ಸ್ ಆಗಿರ್ತಾನೆ. ಅದ್ರ ಅದರ ರೇಟ್ ಬಂದು ನೂರು ರೂಪಾಯಿ ಆಗಿರ್ಬೋದು. ಯಾವಾಗ ಮದ್ಯದ ಬೆಲೆಯನ್ನ ಪರಿಷ್ಕರಣೆ ಮಾಡಿ ಅದನ್ನ ರೇಟ್ ಜಾಸ್ತಿ ಮಾಡತ್ತೆ ಸರ್ಕಾರ, ಅವನು ಅದು ಬ್ರ್ಯಾಂಡ್ ಬಿಟ್ಟು ಹೋಗಲ್ಲ ಅನ್ನೋದು ಏನ್ ಆ ತರ ಏನಿರೋದಿಲ್ಲ. ಅವನ ದುಡ್ಡಿಗೆ ಅವನ ಹತ್ರ ಇರುವಂತಹ ಹಣಕ್ಕೆ ತಕ್ಕಂತೆ ಅವನು ಮದ್ಯವನ್ನ ಖರೀದಿ ಮಾಡ್ತಾನೆ. ಹಾಗಾಗಿ ಲೋಯರ್ ಬ್ರ್ಯಾಂಡ್ಸಿಗೆ ಹೋಗ್ ಹೋಗ್ತಿದ್ದಾಗೆ ಹೈಯರ್ ಬ್ರ್ಯಾಂಡ್ಗಳು ಏನಾಗತ್ತೆ, ಅವರ ಮಾರಾಟ ಸೇಲ್ಸ್ ಕಮ್ಮಿ ಆಗತ್ತೆ. ಸೇಲ್ಸ್ ಕಮ್ಮಿ ಆಗ್ತಿದ್ದಂಗೆ ಆಬ್ವಿಯಸ್ಲಿ ಸರ್ಕಾರದ ಮೇಲೆ ಒತ್ತಡವನ್ನ ಹಾಕ್ತಾರೆ. ಯಾಕೆ ಅಂತ ಹೇಳಿದ್ರೆ, ನೀವು ಟ್ಯಾಕ್ಸ್ ಅನ್ನ ಜಾಸ್ತಿ ಮಾಡಿದ್ರೆ ನಮ್ಮ ಬ್ರ್ಯಾಂಡ್ಗಳು ವರ್ಕೌಟ್ ಆಗ್ತಿಲ್ಲ, ನಮ್ಗೆ ಆದಾಯ ಬರ್ತಿಲ್ಲ. ಒಂದು ಬ್ರ್ಯಾಂಡಿಗೆ ಆದಾಯ ಬರ್ಲಿಲ್ಲ ಅಂತ ಹೇಳ್ತಿದ್ದಂಗೆ ಸರ್ಕಾರಕ್ಕೆ ಕೂಡ ಆಟೋಮೆಟಿಕಲಿ ಅದರಿಂದ ಬರುವಂತಹ ಟ್ಯಾಕ್ಸ್, ಅದರಿಂದ ಬರುವಂತಹ ಆದಾಯ ಕಮ್ಮಿ ಆಗತ್ತೆ. ಸೊ ಹಾಗಾಗಿ ಈ ಈ ನಾಳೆ ನಡೆಯುವಂತಹ ಮೀಟಿಂಗ್ ನಲ್ಲಿ ಸಿ ಎಂ ಸಿದ್ದರಾಮಯ್ಯನವರು ಏನ್ ಮಾಡ್ತಾರೆ, ಈ ಒಂದು ಆ, ದೋಷವನ್ನ ನಿವಾರಿಸೋದಕ್ಕೆ ಸಿ ಎಂ ಸಿದ್ದರಾಮಯ್ಯನವರು ಏನ್ ಮಾಡ್ತಾರೆ ಅನ್ನೋದು ಎಲ್ಲರ ಗಮನ ಗ- ಗಮನ ಕೂಡ ಅಲ್ಲಿದೆ. ಮದ್ಯಪ್ರಿಯರ ಗಮನ ಎಲ್ಲ ನಾಳೆ ನಡೆಯುವಂತಹ ಮೀಟಿಂಗ್ ನಲ್ಲಿದೆ. ಆ, ಕಾದ್ ನೋಡ್ಬೇಕು, ಶಾಕ್ ಕೊಟ್ರೆ ಆ, ಮದ್ಯಪ್ರಿಯರು ಸರ್ಕಾರಕ್ಕೆ ಯಾವ ತರ ಶಾಕ್ ಕೊಡ್ತಾರೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿದೆ.
ಅದೇ ಸಂದೀಪ್, ನಾನು ಈಗ ನೀವ್ ಹೇಳ್ತಾ ಇದ್ರಿ ಹೆಣ್ಣು ಮಕ್ಕಳಿಗೆ ಕಾಂಗ್ರೆಸ್ ಸರ್ಕಾರ ಈಗಾಗಲೇ ಒಂದಷ್ಟು ಗ್ಯಾರಂಟಿಗಳನ್ನ ಕೊಟ್ಟಿದೆ, ದುಡ್ಡನ್ನ ಕೊಟ್ಟಿರುವಂತದ್ದು, ಫ್ರೀ ಬಸ್ ಇರ್ಬೋದು. ಸೊ ಗಂಡು ಮಕ್ಕಳೆಲ್ಲ ಕೇಳೋದು ನಮ್ಗೇನ್ ಕೊಟ್ಟಿದ್ದೀರಾ ನೀವು ಅಂತ. ಅದ್ರಲ್ಲೂ ಏನಾದ್ರೂ ರೇಟ್ ನ ಜಾಸ್ತಿ ಮಾಡ್ಬಿಟ್ರೆ ಮದ್ಯಪ್ರಿಯರು ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಸರ್ಕಾರಕ್ಕೆ ಅಂತ?
ಆ, ಇದಕ್ಕೆ ದ- ನಾವು ನೋಡ್ದಂಗೆ ಕಳೆದ ಒಂದು ನಾಲ್ಕೈದು ವರ್ಷಗಳಿಂದ ಆ, ಅಖಿಲ ಕರ್ನಾಟಕ ಮದ್ಯಪ್ರಿಯರ ಸಂಘ ಅಂತ ಒಂದ್ ಸಂಘ ಮಾಡ್ಕೊಂಡಿದ್ದಾರೆ. ಲಾಸ್ಟ್ ಟೈಮ್ ಕೊರೋನಾ ಟೈಮಲ್ಲಿ ಕೂಡ ಯಾವಾಗ ಆ, ಎಲ್ಲ ಬ್ಯಾನ್ ಆಗಿತ್ತು, ಆ ಟೈಮಲ್ಲಿ ಕೂಡ ಈ ಮದ್ಯಪ್ರಿಯರ ಆ, ಸಂಘ ಆ, ಗಲಾಟೆಯನ್ನ ಮಾಡಿತ್ತು. ನಮ್ಗೆ ಅಟ್ಲೀಸ್ಟ್ ಒಂದು ಇದು ಮಾಡಿ, ಏನು ಬಾರ್ಗಳನ್ನ ಓಪನ್ ಮಾಡಿ, ಹಾಲು ತರಕಾರಿ ಎಲ್ಲ ಹೇಗೆ ದೈನಂದಿನ ಅಂದ್ರೆ ದ- the- ದಿನಚರಿಗೆ ಅಂದ್ರೆ ದೈನಂದಿನ ಇದಕ್ಕೆ ಬೇಕಾಗತ್ತೆ, ನೆಸೆಸಿಟಿ ಬೇಕಾಗತ್ತೆ, ಮದ್ಯನೂ ಕೂಡ ಹಾಗೆ ಮಾಡಿ, ನಮ್ಗೇನ್ ಜಾಸ್ತಿ ಕೊಡಬೇಡಿ, ನಮ್ಗೊಂದ್ ಕ್ವಾರ್ಟರ್ ಕೊಡಿ ಸಾಕು ಅಂತ ಕೊರೋನಾ ಟೈಮಲ್ಲಿ ಗಲಾಟೆ ಮಾಡಿದ್ದು ಭಾರಿ ಸುದ್ದಿ ಮಾಡಿತ್ತು. ಸೊ ಈಗ ನಾಳೆ ಸರ್ಕಾರದ ಆ, ನಿಲುವನ್ನ ಹೇಗೆ ಹೇಗೆ ತಗೊಳ್ತಾರೆ ಅನ್ನೋದನ್ನ ನಾ- ನಾವು ತುಂಬಾ ಕಾತುರದಿಂದ ಕಾಯ್ತಾ ಇದೀವಿ. ಯಾಕೆ ಅಂತ ಹೇಳಿದ್ರೆ, ಮದ್ಯಪ್ರಿಯರ ಸಂಘ ಮಾಡುವಂತಹ ಆ, ಚಟುವಟಿಕೆಗಳು ಮತ್ತೆ ಅವರು ಮಾಡುವಂತಹ ಪ್ರೊಟೆಸ್ಟ್ಗಳು ತುಂಬಾ ವಿಭಿನ್ನವಾಗಿರತ್ತೆ. ಸೊ ಅದ್ರ ಮೇ ಅದ್ರ ಮೇಲೆ ನಮ್ಮ ನಮ್ ಕಣ್ಣಿದೆ. ಲಾಸ್ಟ್ ಟೈಮ್ ಜಾಸ್ತಿ ಮಾಡಿದಾಗ್ಲೇ ಏನಾದ್ರು ಒಂದ್ ಮಾಡ್ತಾರೇನೋ ಅಂತ ನಾವ್ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ. ಬಟ್ ಅದನ್ನ ತುಂಬಾ ಸಲೀಸಾಗಿ ಆ, ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಂಡು ಸುಮ್ಮನಾಗ್ಬಿಟ್ಟಿದ್ರು. ಬಟ್ ಈ ಸರಿ ಆ, ನೋಡ ನೋಡಿದ್ರೆ ಯಾಕೋ ಸ್ವಲ್ಪ ಜಾಸ್ತಿ ಮಾಡಿದ್ರೆ ಮಾತ್ರ ಈ ಸರಿ ಸ್ವಲ್ಪ ರೊಚ್ಚಿಗೆ ಹೇಳ್ತಾರೆ ಅಂತ ಕಾಣ್ತಾ ಇದೆ ರಚನಾ.
ಓಕೆ ಸಂದೀಪ್, ಇವಾಗ ಏನಾದ್ರೂ ಮದ್ಯದ್ದು ರೇಟ್ ನ ಜಾಸ್ತಿ ಮಾಡಿದ್ರೆ ನಿಮ್ಗೆ ಯಾವ ರೀತಿ ತೊಂದರೆ ಆಗುತ್ತೆ ಅಂತ?
ಮದ್ಯದ ರೇಟ್ ಪುನಃ ಜಾಸ್ತಿ ಮಾಡಿದ್ರೆ ರಚನಾ, ಅದೇ ನಾನು ಆಗ್ಲೇ ಹೇಳ್ದಾಗೆ ಒಬ್ಬ ಸರಾಸರಿ ಮನುಷ್ಯ ಅವನ ಆದಾಯಕ್ಕೆ ತಕ್ಕಂತೆ ಡ್ರಿಂಕ್ಸಿಗೆ ಅಂತ ಕೆಲವು ದುಡ್ಡನ್ನ ತೆಗ್ದಿಟ್ಟಿರ್ತಾನೆ. ಯಾವಾಗ ಅವನಿಗೆ ಅವನ್ ಅವನ ಬ್ರ್ಯಾಂಡ್ ಅಂತ ಹೇಳಿದ್ರೆ ಯಾವ್ದೋ ಒಂದು ಮದ್ಯಕ್ಕೆ ಅವನು ಫಿಕ್ಸ್ ಆಗಿರ್ತಾನೆ, ನಾನ್ ನಾನ್ ಇದೇ ಮದ್ಯ ಕುಡಿಯೋದು ಅಂತ. ಅವನ ಬಾಡಿ ಅದಕ್ಕೆ ತಕ್ಕಂತೆ ಅದಕ್ಕೆ ಹೊಂದ್ಕೊಂಡಿರತ್ತೆ. ಆ ಯಾವಾಗ ಆ ಅವನ ರೇಟಿಗೆ ಅವನು ಕುಡಿತಾ ಇದ್ದಂತಹ ಮದ್ಯ ಸಿಗ್ಲಿಲ್ಲ ಅಂದಾಗ ಅವನು ಆಬ್ವಿಯಸ್ಲಿ ಅದ್ರ ಕೆಳಗಡೆ ಲೋಯರ್ ಬ್ರ್ಯಾಂಡ್ಸ್ ಹೋಗ್ಬೇಕಾಗತ್ತೆ. ಲೋಯರ್ ಬ್ರ್ಯಾಂಡ್ಸ್ ಅವನ ಬಾಡಿ ಮೇಲೆ ಹೇಗ್ ರಿಯಾಕ್ಟ್ ಮಾಡತ್ತೆ, ಆರ್ಥಿಕತೆ ಮೇಲೆ ಅವನಿಗೆ ಹೊಡೆತ ಕೊಡೋದ್ ಕೊಟ್ಟೆ ಕೊಡತ್ತೆ. ಅದ್ರ ಜೊತೆಗೆ ಹೆಲ್ತ್ ಇಶ್ಯೂಸ್ ಕೂಡ ಶುರು ಆಗತ್ತೆ ಇದರಿಂದ. ಯಾಕೆ ಅಂತ ಹೇಳಿದ್ರೆ ಒಂದು ಯಾವ್ದೋ ಒಂದು ಮದ್ಯ ಅವನು ಕುಡಿತಾ ಇದ್ದಾನೆ, ಅದು ಅವನಿಗೆ ಸೆಟ್ ಆಗಿದೆ ಅಂತ ಆದಾಗ ಬಾಡಿ ಅದನ್ನ ಅಕ್ಸೆಪ್ಟ್ ಮಾಡಕ್ ಶುರು ಮಾಡಿರತ್ತೆ, up to certain level expect accept ಮಾಡಕ್ ಶುರು ಮಾಡಿರತ್ತೆ. ಯಾವಾಗ ನೀವು ಇಲ್ಲ ಈ ನನ್ನ ದುಡ್ಡಿಗೆ ನಾನು ಕುಡಿತಾ ಇರ್ತಕ್ಕಂತಹ ಬ್ರ್ಯಾಂಡ್ ನನಗೆ ಸಿಗ್ತಿಲ್ಲ ಅಂದಾಗ ಆಬ್ವಿಯಸ್ಲಿ ಅವ್ನು ಕೆಳಗಡೆ ಬ್ರ್ಯಾಂಡಿಗೆ ಹೋಗ್ಬೇಕಾಗತ್ತೆ. ಕೆಳಗಡೆ ಬ್ರ್ಯಾಂಡಿಗೆ ಹೋದಾಗ ಆ ಹೊಸ, ಯಾಕೆ ಅಂತ ಹೇಳಿದ್ರೆ ಎಲ್ಲಾ ಬ್ರ್ಯಾಂಡ್ಗಳ ಫಾರ್ಮುಲಾಸ್ ಬೇರೆ ಬೇರೆ ಇರುತ್ತೆ. ಅಂದ್ರೆ ಮದ್ಯ ಮಾಡುವಂತಹ ಫಾರ್ಮುಲಾಸ್ ಪ್ರತಿಯೊಂದು ಬ್ರ್ಯಾಂಡ್ ಅಲ್ಲೂ ಬೇರೆ ಬೇರೆ ಇರುತ್ತೆ. ಇವನು ಹೋದಂತಹ ಇವಾಗ ಅವನ ದುಡ್ಡಿಗೆ ತಕ್ಕಂತೆ ತಗೊಂಡಂತಹ ಬ್ರ್ಯಾಂಡ್ ನ ಫಾರ್ಮುಲಾ ಇವನ ಬಾಡಿಗೆ ಯಾವ ತರ ರಿಯಾಕ್ಟ್ ಮಾಡತ್ತೆ ಅನ್ನೋದು ತುಂಬಾ ಕ್ಯೂರಿಯಸ್ ಆಗಿರತ್ತೆ. ಎಲ್ಲಾದ್ರೂ ಅವನ ಬಾಡಿ ರಿಯಾಕ್ಟ್ ಮಾಡ್ಲಿಲ್ಲ, ಅದಕ್ಕೆ ಸರಿಯಾಗಿ ರಿಯಾಕ್ಟ್ ಮಾಡ್ಲಿಲ್ಲ, ಎಲ್ಲೋ ಓವರ್ ರಿಯಾಕ್ಷನ್ ಆಯ್ತು, ಏನೋ ಒಂದು ಎಡವಟ್ ಆಯ್ತು ಅಂತ ಹೇಳಿದ್ರೆ ಅವನ ಆರೋಗ್ಯನೇ ಕೆಟ್ಟೋಗತ್ತೆ. ಆರೋಗ್ಯನೇ ಕೆಟ್ಟೋದ್ರೆ ಆಬ್ವಿಯಸ್ಲಿ ಅಗೇನ್ ಎಕ್ಸ್ಪೆನ್ಸಸ್ ಜಾಸ್ತಿ ಆಗತ್ತೆ, ಆದ್ರಿಂದ ಫ್ಯಾಮಿಲಿ ಪುನಃ ತುಂಬಾ ಇದಕ್ಕೆ ಹೋಗತ್ತೆ. ಸೊ ಈ ತರ ಎಲ್ಲ ಸೈಡ್ ಏನ್ ಹೇಳ್ತಾರೆ ಸೈಡ್ ಎಫೆಕ್ಟ್ಸ್ ತುಂಬಾ ಇದೆ ಇದರಲ್ಲಿ. ಸೊ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ ಸರ್ಕಾರ. ಯಾಕೆ ಅಂತ ಹೇಳಿದ್ರೆ ಒಬ್ಬ ಸರ್ಕಾರ ಅಂತ ಬಂದಾಗ ಜನರ ಆರೋಗ್ಯ ಕೂಡ ಅಷ್ಟೇ ಇಂಪಾರ್ಟೆಂಟ್. ಕಮ್ಮಿ ರೇಟ್ ಅಲ್ಲಿ ಒಳ್ಳೆ ಡ್ರಿಂಕ್ ಸಿಗುತ್ತೆ ಅಂತ ಹೇಳಿದ್ರೆ ಜನ ಒಳ್ಳೆ ಡ್ರಿಂಕಿಗೆ ಹೋಗ್ತಾರೆ. ನಾವು ಆ ಡ್ರಿಂಕ್ಗಳು ಬಾಡಿಗೆ ಎಫೆಕ್ಟ್ ಕಮ್ಮಿ ಕಮ್ಮಿ ಮಾಡೋ ಕಮ್ಮಿ ಎಫೆಕ್ಟ್ ಮಾಡುವಂತ ಡ್ರಿಂಕ್ಗಳಿರುತ್ತೆ. ಸೊ ಅಲ್ಲಿಗೆ ಹೋಗ್ತಾರೆ. ಬಟ್ ನೀವು ಯಾವಾಗ ರೇಟ್ ಜಾಸ್ತಿ ಮಾಡ್ತಾ ಹೋಗ್ತೀರಾ, ಆಬ್ವಿಯಸ್ಲಿ ಚೀಪರ್ ಬ್ರ್ಯಾಂಡ್ಸ್ ಇಂಥ ಟೈಮಲ್ಲಿ ಈ ನಕಲಿ ಮದ್ಯಗಳು ಹೊರಗಡೆ ಬರುತ್ತವೆ. ಯಾಕೆ ಅಂತ ಹೇಳಿದ್ರೆ ಜನರಿಗೆ ಕಮ್ಮಿ ರೇಟ್ನಲ್ಲಿ ಮದ್ಯ ಬೇಕು, ಆ ಆ ರೇಟ್ನಲ್ಲಿ ಮದ್ಯವನ್ನ ಕೊಡಕ್ಕಾಗೋದಿಲ್ಲ. ಸೊ ಈ ಇಂಥ ಸಮಯದಲ್ಲಿ ನಕಲಿ ಮದ್ಯಗಳ ಮಾರಾಟದ ಜಾಲ ಈ ಈ ಟೈಮಲ್ಲಿ ತುಂಬಾ ಆಕ್ಟಿವ್ ಆಗತ್ತೆ. ಯಾಕೆ ಅಂತ ಹೇಳಿದ್ರೆ ಜ ಬಿಸ್ನೆಸ್ ನಡೆಯೋದೇ ಹಾಗೆ, ಡಿಮ್ಯಾಂಡ್ ಅಂಡ್ ಸಪ್ಲೈ. ಯಾವಾಗ ಡಿಮ್ಯಾಂಡ್ ಇರುತ್ತೆ ಜನ ಸಪ್ಲೈ ಮಾಡಕ್ ಶುರು ಮಾಡೇ ಮಾಡ್ತಾರೆ. ಸಪ್ಲೈ ಮಾಡ್ಬೇಕು ಅಂತ ಹೇಳಿದ್ರೆ ಅವ್ರ ರೇಟಿಗೆ ಸಪ್ಲೈ ಮಾಡ್ಬೇಕು ಅಂತ ಹೇಳಿದ್ರೆ ಏನಾರು ಒಂದ್ ಕಲಬೆರಕೆ ಮಾಡ್ಲೇಬೇಕಾಗತ್ತೆ. ಕಲಬೆರಕೆ ಆ, ಮದ್ಯವನ್ನ ಕುಡಿದು ಪುನಃ ಜನರ ಆರೋಗ್ಯ ಹಾಳಾಗತ್ತೆ. ಸೊ ಹಾಗಾಗಿ ಈ ಎಲ್ಲಾ ವಿಷಯಗಳನ್ನ ಸರ್ಕಾರ ಅದನ್ನ ಮಾಡಿದ್ರೆ ಆ ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೆ ಆದಾಯನೂ ಹೆಚ್ಚಾಗತ್ತೆ, ಜೊತೆಯಲ್ಲಿ ಆ ಜನರ ಆರೋಗ್ಯನೂ ಚೆನ್ನಾಗಿರತ್ತೆ ಅಂತ ಅನ್ಸುತ್ತೆ ರಚನಾ.
ಓಕೆ, ಧನ್ಯವಾದ ಸಂದೀಪ್ ತಮ್ಮೆಲ್ಲ ಮಾಹಿತಿಗಾಗಿ. ನೀವು ಇಷ್ಟೊತ್ತು ಕೇಳಿದ್ರಿ ನಮ್ಮ ಪ್ರತಿನಿಧಿ ಏನೆಲ್ಲ ವಿಚಾರಗಳನ್ನ ಹೇಳಿದ್ರು. ಆ ಇನ್ನು ನಾಳೆ ಮಹತ್ವದ ಮೀಟಿಂಗ್ ಕೂಡ ಸಿಎಂ ಸಿದ್ದರಾಮಯ್ಯ ಕರೆದಿದ್ದಾರೆ. ಮದ್ಯಪ್ರಿಯರಿಗೆ ಶಾಕ್ ಕೊಡ್ತಾರಾ ಇಲ್ವಾ ಅಂತ ಇನ್ನೂ ಅದು ಕನ್ಫರ್ಮ್ ಆಗಿಲ್ಲ. ಸಭೆಯನ್ನ ಕರೆದಿದ್ದಾರೆ, ಸಭೆಯಲ್ಲಿ ಚರ್ಚೆಗಳನ್ನ ಮಾಡ್ತಾರೆ. ಏರಿಕೆ ಇರ್ಬೋದು, ಇಳಿಕೆ ಇರ್ಬೋದು, ಬಟ್ ಗೊತ್ತಿಲ್ಲ. ಆದ್ರೆ ಏರಿಕೆ ಆದ್ರೆ ಮದ್ಯಪ್ರಿಯರು ಯಾವ ರೀತಿ ಸರ್ಕಾರಕ್ಕೆ ಶಾಕ್ ಕೊಡ್ತಾರೆ ಅನ್ನೋದು ಇಲ್ಲಿ ಒಂದು ಪ್ರಶ್ನೆ, ಒಂದು ಕ್ಯೂರಿಯಾಸಿಟಿ ಕೂಡ ಉಂಟಾಗುತ್ತೆ. ಯಾಕೆ ಅಂತ ಅಂದ್ರೆ ಈಗಾಗ್ಲೇ ಹಿಂದೆ ಆ ಏನು ಸರ್ಕಾರ ಮದ್ಯದ ದರವನ್ನ ಏರಿಕೆ ಮಾಡಿತ್ತು, ಆ ಸಂದರ್ಭದಲ್ಲಿ ಕೂಡ ಪ್ರತಿಭಟನೆಗಳನ್ನ ಕೂಡ ಮಾಡಿದ್ರು, ಮದ್ಯದ ದರವನ್ನ ಏರಿಕೆ ಮಾಡಬಾರದು ಅಂತ. ಸೊ ಈ ಬಾರಿ ಏನಾದ್ರೂ ಮತ್ತೆ ದರವನ್ನ ಏರಿಕೆ ಮಾಡಿದ್ರೆ ಮತ್ತೆ ಪ್ರತಿಭಟಿಸುವಂತಹ ಸಾಧ್ಯತೆಗಳಿರ್ಬೋದು, ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುತ್ತೆ. ಯಾಕೆಂದ್ರೆ ಮದ್ಯಪ್ರಿಯರಿಗೆ ಈಗಾಗ್ಲೇ ಅವರು ಏನೇ ಕೇಳಿದ್ರು, ಯಾವುದೇ ಸಂದರ್ಭದಲ್ಲಿ ಏನಾದ್ರೂ ರಿಯಾಕ್ಷನ್ ಅನ್ನ ಕೇಳುವಂತ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳಿಗೆ ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ, ಗೃಹಲಕ್ಷ್ಮಿ ಕೊಟ್ಟಿದ್ದಾರೆ, ಶಕ್ತಿ ಯೋಜನೆ ಕೊಟ್ಟಿದ್ದಾರೆ, ನಮ್ಗೇನ್ ಕೊಟ್ಟಿದೆ ಸರ್ಕಾರ? ಅದ್ರಲ್ಲಿ ಈ ರೀತಿಯಾಗಿ ಮದ್ಯ ಪಾನಕ್ಕೂ ಕೂಡ ಏನಾದ್ರೂ ರೇಟ್ ಜಾಸ್ತಿ ಮಾಡ್ಬಿಟ್ರೆ ನಮ್ಮ ಪರಿಸ್ಥಿತಿ ಏನು ಅನ್ನೋ ಕೂಡ ಎಷ್ಟೋ ಸಂದರ್ಭಗಳಲ್ಲಿ ನಾವು ಈ ಮಾತುಗಳನ್ನ ಕೇಳಿದೀವಿ. ಸೊ ಈ ಇದನ್ನೆಲ್ಲ ಮುಂದಿಟ್ಕೊಂಡು ಸಿಎಂ ಸಿದ್ದರಾಮಯ್ಯ ಅವರು ಕರೆದಿರುವಂತಹ ಸಭೆಯಲ್ಲಿ ಚರ್ಚೆಯನ್ನ ಮಾಡಿ ಒಂದು ನಿರ್ಧಾರವನ್ನ ಕೈಗೊಳ್ತಾರೆ. ಯಾ ನಿರ್ಧಾರ ಯಾವ ರೀತಿ ಇರುತ್ತೆ ಅಂತ ಕೂಡ ನಾವು ಕಾದು ನೋಡ್ಬೇಕಿದೆ.